ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಕನ್ನಡ ನಾಡು-ನುಡಿಯ ಮಹತ್ವ ಅರಿಯಲು ದೇಜಗೌ ದೇ.ಜವರೇಗೌಡರ ಸಾಹಿತ್ಯ ಅಧ್ಯಯನ ಅಗತ್ಯ. ಭಾಷಾಂತರ ಕ್ಷೇತ್ರಕ್ಕೂ ದೇಜಗೌ ಅವರ ಕೊಡುಗೆ ಅಪಾರ ಎಂದು ಹಿರಿಯ ಸಾಹಿತಿಗಳಾದ ಡಾಕ್ಟರ್ ಸಿ ಪಿ ಕೃಷ್ಣಕುಮಾರ್ ಅವರು ಹೇಳಿದರು. ಮೈಸೂರಿನ ವಿಜಯನಗರದ ಒಂದನೇ ಹಂತದ ಜಿಲ್ಲಾ ಕನ್ನಡ ಸಾಹಿತ್ಯ ಭವನದಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಕನ್ನಡದ ಕಟ್ಟಾಳು ಪದ್ಮಶ್ರೀ ಡಾಕ್ಟರ್ ದೇ.ಜವರೇಗೌಡ ಅವರ ನೂರ ಹತ್ತನೆಯ ಜಯಂತಿ ಪ್ರಯುಕ್ತ ಹಮ್ಮಿಕೊಂಡಿದ್ದ ದೇಜಗೌ ನೆನಪಿನಂಗಳ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಭಾರತವನ್ನು ಅರಿಯಲು ಸ್ವಾಮಿ ವಿವೇಕಾನಂದರನ್ನು ಅಧ್ಯಯನ ಮಾಡುವಂತೆ ರವೀಂದ್ರನಾಥ್ ಟ್ಯಾಗೋರ್ ಅವರು ಹೇಳಿದ್ದು, ಅದರಂತೆಯೇ ಕನ್ನಡ ನಾಡು-ನುಡಿ ಅರಿಯಲು ದೇಜಗೌ ಅವರನ್ನು ಓದಬೇಕು ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ Maddikere Gopal, doctor Rajashekar, doctor Latha Rajashekar, doctor S P Yoganna, doctor Y D Rajanna, doctor Rajashekhara Kadamba, ಕವಿ ಜಯಪ್ಪ ಹೊನ್ನಾಳಿ ಸೇರಿದಂತೆ ಹಲವರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಅವರು ಕೊನೆಯ ದಿನಗಳಲ್ಲಿ ಆಸ್ಪತ್ರೆಯಲ್ಲಿ ಇದ್ದರು. ವಾಟಾಳ್ ನಾಗರಾಜ್ ಅವರು, ನಮ್ಮ ನಾಯಕರ ವಾಟಾಳ್ ನಾಗರಾಜ್ ಅವರು ದೇಜಗೌಡ ನೋಡ್ಕೊಂಬರೋಣ ಬನ್ನಿ, ಅಲ್ಲಿ ಚಂದ್ರಕಲಾ ಹಾಸ್ಪಿಟ್ಲಲ್ಲಿ ಇದ್ರು. ಹೋದ ತಕ್ಷಣ ಅಂದರು, ಶಿವಶಂಕರ್ ನಾನು ಸೈನ್ ಮಾಡ್ಕೊಡ್ತೀನಿ, ಖಾಲಿ ಪೇಪರ್ ತಗೊಂಬಂದು ಕೊಡಿ, ಇವ್ರನ್ನ ಬೆಂಬಲಿಸಿ ಅಂತೇಳಿ ಅಂತ. ಯಾರು ಖಾಲಿ ಪೇಪರ್ ಸಹಿ ಸಹಿ ಮಾಡಿಕೊಡಲ್ಲ, ಖಾಲಿ ಪೇಪರ್ ತಂದು ಕೊಟ್ಟೆ, ಮಲಗಿರ್ತವೆ ಸೈನ್ ಮಾಡಿಕೊಟ್ರು. ಬಹುಶಃ ಸಿ ಪಿ ಕೆ ಅವರು ಇದ್ದರು, ಬಳಲೆ ಅಶೋಕ್ ಕುಮಾರ್ ಅವರು ಇದ್ದರು, ಎಲ್ಲರೂ ಇದ್ದರು. ಅವ್ರು ಸಹಿ ಮಾಡಿಕೊಟ್ರನ್ನ ಪತ್ರಿಕೆಗಳಿಗೆ ಕೊಡಿ ತಗೊಂಡೋಗಿ ಕೊಟ್ಟ ತಕ್ಷಣ ಅವ್ರದ್ದು ಸಹಿ ಮಾಡಿ ಇವ್ರು ಬೆಂಬಲ ಕೊಟ್ಟಿದ್ರೆ ತಕ್ಷಣ ವಾಟಾಳ್ ಸಾವಿರಾರು ಓಟ್ ಬಿಡ್ತಿತ್ತು. ದೇಜಗೌಡರು ಒಂದು ಹೇಳಿಕೆ ಕೊಟ್ಟಿದ್ದಾರೆ ಅಂದ ತಕ್ಷಣ ಸಾವಿರಾರು ಓಟ್ ಬಂದ್ಬಿಡ್ತಿತ್ತು ಪದವೀಧರ ಕ್ಷೇತ್ರದಲ್ಲಿ. ಆ ರೀತಿ ಅವರು ಎಲ್ಲ ವಾಟಾಳ್ ನಾಗರಾಜ್ ಅವ್ರಿಗೂ ಬೆಂಬಲ ಕೊಡ್ತಿದ್ರು, ಸಣ್ಣ ಪುಟ್ಟ ನಮ್ಮಂಥ ಹೋರಾಟಗಾರರಿಗೂ ಬೆಂಬಲ ಬೆನ್ನ ತಟ್ತಾ ಇದ್ರು.
ಹತ್ತು ಹನ್ನೆರಡನೇ ದಿವಸಕ್ಕೆ ಅವರು ಮತ್ತೆ ಬರೀತಾ ಕೂತ್ಕೊಂಡಿದ್ರು. ಹೇಗೆ ಅಂತಂದರೆ ಎಡಗೈಯಿಂದ ಎಡಗೈಯಿಂದ ಬರೆಯೋದನ್ನು ರೂಢಿ ಮಾಡ್ಕೊಂಡು ಆ ಕೃತಿಯನ್ನು ಕಂಪ್ಲೀಟ್ ಮಾಡಿದ್ರು. ನನಗೆ ಅವರ ಧೀಶಕ್ತಿ ಅದು ಅದೊಂದು ದೊಡ್ಡ ವಿಸ್ಮಯ ಅನಿಸ್ಬಿಟ್ಟಿತ್ತು. ಆ ಪ್ರೀತಿ, ಆ ಕನ್ನಡದ ಬಗ್ಗೆ ಇದ್ದಂಥ ಕಳಕಳಿ, ಆ ಕೃತಿಯನ್ನು ಕಂಪ್ಲೀಟ್ ಮಾಡಬೇಕು ಅಂತ ಅದು ಆ ಪರಂಪರ ಆ ಆ ಧೀಶಕ್ತಿಯ ಮುಂದೆ ನಾನಂತೂ ಸೋತು ಶರಣಾಗ್ಬಿಟ್ಟಿದ್ದೆ. ಅವರು ನನ್ನನ್ನು ಜಯಪ್ಪ ಹೊನ್ನಾಳಿನ ಏನಾರು ಮಾಡಿ ಯೂನಿವರ್ಸಿಟಿ ತನಕಾಗುತ್ತಾ ಅಂತಂದು ತುಂಬ ಪ್ರಯತ್ನ ಪಟ್ಟರು. ಅದಾಗಲಿಲ್ಲ. ಅದು ಕಾನೂನಿನ ಅಡೆತಡೆಗಳು ಬಂದು ಆ ಕಾರಣಕ್ಕೆ ಆಗದೆ ಹೋಯಿತು. ಆ ತೆರನಾದಂಥ ಪ್ರೀತಿ. ಆಮೇಲೆ ನನಗೆ ಹಾಯ್ಕುಗಳಿಗೆ ನೀವು ಮುನ್ನುಡಿ ಬರೀರಿ ಸರ್ ಅಂತಂದರೆ ಅದನ್ನು ಓದಿಬಿಟ್ಟು ಭಾರದ್ವಾಜ ಅವ್ರ ಜೊತೆಗೆ ಅವ್ರನ್ನ ಫೋನ್ ಮಾಡ್ತೀನಿ, ಅವ್ರು ಸಿಕ್ಕರೆ ಸರಿ, ಇಲ್ಲ ಡಾಕ್ಟರ್ ಸಿ ನಾಗಣ್ಣಗೆ ಫೋನ್ ಮಾಡ್ತೀನಿ, ಅವರಾದರೂ ಸರಿ, ಇವರಿಬ್ಬರಲ್ಲಿ ಒಬ್ಬರ ಕಡೆಯಿಂದ ಬರ್ಸಿ. ನನಗೀಗ ಮುಂದೆ ಹಿಂಗೆ ಓದ್ತಾ ಇದ್ರೆ ಹಿಂದಿಂದೆಲ್ಲ ಮರ್ತು ಹೋಗುತ್ತೆ, ಮುಂದೆ ಮುಂದೆ ಹೋಗ್ತಿದ್ದಂಗೆ ಹಿಂದಿನ ಮರ್ತು ಬಿಡ್ತೀನಿ, ನನಗೆ ಬರೀಲಿಕ್ಕೆ ಆಗಲ್ಲ ಅಂತಂದು ಹೇಳಿದರು. ಅದು ನನಗೆ ನೆನಪಿದೆ. ಪ್ರೊಫೆಸರ್ ಸಿ ಪಿ ಕೆ ಅಂತವ್ರನ್ನ ನೂರಾರು ಜನರನ್ನ ಅವರು ಬೆಳೆಸಿದರು. ಸಿ ಪಿ ಕೆ ಸರ್ ಅವ್ರ ಗರಡಿಯಲ್ಲಿ ಬೆಳಗಿದ್ರು ಮತ್ತು ಪಳಗಿದವರು ಅಂತಂದು ಅವರೇ ಹೇಳ್ತಿರ್ತಾರೆ ಯಾವಾಗಲೂ. ಅವರೊಬ್ಬರು ನಮಗೇನು ಅಂತ ಗೊತ್ತಾಗುತ್ತೆ. ಬಹುಶಃ ಬಸವಣ್ಣನನ್ನ ಮತ್ತು ಕುವೆಂಪು ಅವರನ್ನು ಉಸಿರಾಡ್ತಾ ಇದ್ದಂಥವ್ರು ದೇಜಗೌ. ಅವ್ರ ಉಚ್ಛ್ವಾಸ ನಿಶ್ವಾಸ ಎರಡು ಬಸವ ಮತ್ತು ಕುವೆಂಪು ಆಗಿತ್ತು. ಕುವೆಂಪು ಗರ್ಭಗುಡಿಯಲ್ಲಿ ಇದ್ರು, ಕನ್ನಡಾಂಬೆಯ ಗರ್ಭಗುಡಿಯಲ್ಲಿದ್ರು. ಅವರನ್ನ ರಥದಲ್ಲಿ ಕೂರಿಸಿ ಕರ್ನಾಟಕದಾದ್ಯಂತ ತೇರೆಳೆದು ಜಾತ್ರೆ ಮಾಡಿದವರು ದೇಜಗೌ. ಅದರಲ್ಲಿ ಎರಡು ಮಾತಿಲ್ಲ. ಅವರು ಗರ್ಭಗುಡಿಯ ಧ್ಯಾನಸ್ಥ ಮೂರ್ತಿ, ಕನ್ನಡ ಮೂರ್ತಿ ಕುವೆಂಪು. ಇವರು ಅವರನ್ನ ರಥಕ್ಕೆ ಕೂರಿಸಿ ಕರುನಾಡಿನಾದ್ಯಂತ ಹೇಳಿದ್ರು. ಮೇಡಮ್ ಹೇಳಿದ್ರು ಗಂಗೋತ್ರಿ ವಿಚಾರನ. ಆ ಗಂಗೋತ್ರಿ ಕರುನಾಡಿನಾದ್ಯಂತ ಮಹಾಗಂಗೋತ್ರಿಯಾಗಿ ಆ, ಒಂದು ಎಲ್ಲ ಕಡೆಗೂ ತನ್ನ ದಡಗಳನ್ನು ಹಚ್ಚ ಹಸಿರುಗೊಳಿಸಿದ್ದು ದೇಜಗೌ ಅವರ ಆ ಪ್ರೀತಿಯ ಚಾನಲ್ಗಳಲ್ಲಿ. ಅದು.
ಪಡೆದುಕೊಂಡು ಬಂದಂಥ, ಕುವೆಂಪು ಅವರಿಂದ ಎಲ್ಲವನ್ನ ಪಡೆದುಕೊಂಡು ಬಂದಂಥ, ಕುವೆಂಪು ಅವರಿಂದ ಉತ್ತೇಜಿತರಾಗಿ ಬಂದಂಥ, ಕುವೆಂಪು ಅವರಿಗೆ ಒಂದು ರೀತಿಯಾಗಿ ಶಕ್ತಿಯಾಗಿ ನಿಂತಹ ವ್ಯಕ್ತಿ ದೇಜಗೌ ಅವರು. ಹಾಗಾಗಿ ದೇ ಅಂತ ಅಂದರೆ ಕನ್ನಡದ ದೇವರು, ದೇ ಅಂದರೆ ದೇವರು, ಜ ಅಂತ ಅಂದರೆ ಜಯ, ಕನ್ನಡದ ವಿಕ್ಟರಿ, ಕನ್ನಡದ ಜಯ, ಗೌ ಅಂದರೆ ಗೌರವ, ಕನ್ನಡದ ಗೌರವ, ರೆಸ್ಪೆಕ್ಟ್. ಈ ಮೂರಕ್ಕೂ ನಿಂತವರು ದೇಜಗೌ. ಹೀಗಾಗಿ ಕನ್ನಡದ ಸರ್ವಸ್ವವೂ ಆಗಿರ್ತಕ್ಕಂಥವನ್ನು ನೆನೆಸ್ಕೊಳ್ಳುವ ಈ ಸಂದರ್ಭದಲ್ಲಿ ನಮ್ಮ ಜೊತೆ ಹಿರಿಯರಾದಂಥ ಸಿ ಪಿ ಕೆ ಅವರಿದ್ದಾರೆ, ನಾಗಣ್ಣವರು ಕೂಡ ಹೊರಟಿದ್ದಾರೆ ಮತ್ತು ಪದ್ಮಶೇಖರ್ ಅವರೆಲ್ಲ ಚೆನ್ನಾಗಿ ಮಾತಾಡಿದ್ದಾರೆ. ಮೇಡಮ್ ಅವರು, ಪುಷ್ಪ ಅವರು ಎಲ್ಲ ಕೂಡ ಚೆನ್ನಾಗಿ ಮಾತಾಡಿದ್ದಾರೆ. ಚಳುವಳಿ ಅದರಲ್ಲಿ ಮುಗೂರು ಅವರು ಅದರ ರೆಪ್ರೆಸೆಂಟೇಟಿವ್, ಚಂದ್ರಶೇಖರ್ ಅವ್ರ ನಾಯಕತ್ವ ಮತ್ತು ಧೀಮತೆ ಧೀಮಂತಿಕೆಗೆ ಚಂದ್ರಶೇಖರ್ ಉದಾಹರಣೆ, ಕೆಲಸ ಕಾರ್ಯದಲ್ಲಿ ದಕ್ಷತೆ ಮಡ್ಡಿಕೆರೆಯವರು.
ಅವರು ಅತ್ಯಂತ ಶ್ರೀಮಂತಗೊಳಿಸಿದಂಥ ಪ್ರಮುಖರಲ್ಲಿ ಒಬ್ಬರಾಗಿದ್ದಾರೆ, ನಮ್ಮ ಶ್ರೇಷ್ಠ ಸಾಹಿತಿಗಳಲ್ಲಿ ಒಬ್ಬರಾಗಿದ್ದಾರೆ. ದೇಜಗೌ ಅವರು ಅವರು ಹೋರಾಟದ ಬದುಕು ಅಂತಲೇ ಒಂದು ಪುಸ್ತಕವನ್ನು ಬರೆದಿದ್ದಾರೆ. ಹೋರಾಟದ ಬದುಕು, ಅವರ ಬದುಕೇ ಹೋರಾಟಮಯವಾಗಿತ್ತು. ಅದರಲ್ಲೂ ನೆಲ ಜಲಕ್ಕೆ ಸಂಬಂಧಿಸಿದಂತೆ ಅವರು ಅದ್ಭುತವಾದ ಹೋರಾಟಗಳನ್ನು ಮಾಡಿದರು. ಗೋಕಾಕ್ ಚಳವಳಿ ಆಗಿರ್ಬೋದು, ಆ ಕನ್ನಡ ಶಾಸ್ತ್ರೀಯ ಭಾಷೆಯ ಭಾಷೆಯನ್ನು ಕುರಿತಂತಹ ಸ್ಥಾನಮಾನಕ್ಕಾಗಿ ನಡೆದಂತಹ ಹೋರಾಟವಾಗಿರ್ಬೋದು. ಈ ಒಂದು ಹೋರಾಟದಲ್ಲಿ ಭಾಗವಹಿಸುವಂತಹ ಒಂದು ಸುಯೋಗ ನಮಗೂ ಕೂಡ ಒದಗ್ತು. ಡಾಕ್ಟರ್ ರಾಜಶೇಖರ್ ಅವರು, ನಾನು ಮತ್ತು ಇಲ್ಲಿರುವ ಅನೇಕರು ಆ ಒಂದು ಹೋರಾಟದಲ್ಲಿ ಪಾಲ್ಗೊಂಡಿದ್ದರು. ದೇಜಗೌ ಅವರು ಇಲ್ಲದೇ ಇದ್ದರೆ ಖಂಡಿತ ಈ ಒಂದು ಶಾಸ್ತ್ರೀಯ ಭಾಷೆಯ ಸ್ಥಾನಮಾನ ಕನ್ನಡಕ್ಕೆ ದಕ್ತಾ ಇರೋದು ದಕ್ಕೋದಕ್ಕೆ ಸಾಧ್ಯವಾಗ್ತಿರ್ಲಿಲ್ಲ ಅಂತ ನಾನಾದರೂ ಅಂದ್ಕೊತೀನಿ. ಅಷ್ಟರ ಮಟ್ಟಿಗೆ ಅವರು ಆ ಇಳಿ ವಯಸ್ಸಲ್ಲೂ ಕೂಡ ತುಂಬ ಹೋರಾಟವನ್ನು ಮಾಡಿದರು. ಉಪವಾಸ ಸತ್ಯಾಗ್ರಹ, ಆಮರಣಾಂತ ಉಪವಾಸವನ್ನು ಮಾಡಿದರು. ನಮಗೆ ಭಯವಾಗ್ತಾ ಇತ್ತು, ಅದು ಹೇಗಪ್ಪ ಇರ್ತಾರೆ, ಸಂಜೆವರೆಗಾರು ಇರ್ತಾರೆ ಇವರು ಈ ವಯಸ್ಸಲ್ಲಿ, ಊಟ ಇಲ್ಲದೆ ಅಥವಾ ಹೀಗೆ ಉಪವಾಸ ಮಾಡಿಕೊಂಡು ಅಂತ. ಅಂಥದ್ರಲ್ಲಿ ದೇಜಗೌ ಅವರು ಆಮರಣಾಂತ ಉಪವಾಸವನ್ನು ಘೋಷಿಸಿ ಸತ್ಯಾಗ್ರಹಕ್ಕೆ ಕುಳಿತರು. ಬೆಳಿಗ್ಗೆ ನಾವು ಹೋಗುವಷ್ಟರಲ್ಲಿ ಆಗಲೇ ದೇಜಗೌ ಅವರು ಆರು ಗಂಟೆಗಿಂತ ಮುಂಚೆನೇ ಅಲ್ಲಿ ಬಂದು ಕುಳಿತಿದ್ರು. ಅಂತಹ ಒಂದು ಉತ್ಸಾಹದಿಂದ, ಅಂತಹ ಒಂದು ಕಳಕಳಿ, ಕನ್ನಡದ ಬಗೆಗಿನ ಕಳಕಳಿಯಿಂದ ಅವರು ಅಲ್ಲಿ ಬಂದು ನಮ್ಮೆಲ್ಲರ ಜೊತೆ, ಅಂದರೆ ಅವರ ಅವರ ಜೊತೆ ನಾವೆಲ್ಲರೂ ಕುಳಿತಿದ್ವಿ, ಅಂದರೆ ಎಲ್ಲರ ಜೊತೆ ಕುಳಿತು ಅವರು ಹೋರಾಟವನ್ನು ಪ್ರಾರಂಭಿಸಿದ್ರು.
ಮಾರ್ಗದರ್ಶನ ಆಯ್ತಲ್ಲ ಅವ್ರದ್ದು. ನಮಗೆಲ್ಲ ಕಾಲಕ್ಕೂ ಕೂಡ ಅವರು ಭಾಳ ವಿಶೇಷವಾಗಿ ಹೇಳೋರು, ನೋಡ್ರಿ, ಕನ್ನಡದ ಮೇಷ್ಟ್ರುಗಳು ಕನ್ನಡ ಸಾಹಿತ್ಯವನ್ನು ಬರೆಯೋರು ಭಾಳ ದೊಡ್ಡದಲ್ಲ, ಆದರೆ ಬೇರೆ ಕ್ಷೇತ್ರಗಳಿಂದ ಬಂದಂಥವರು ಕನ್ನಡ ಸಾಹಿತ್ಯದಲ್ಲಿ ಕೆಲಸವನ್ನು ಮಾಡಬೇಕು. ಅವರು ವೈದ್ಯರಿರ್ಬೋದು, ಅವರು ಇಂಜಿನಿಯರ್ಗಳಿರ್ಬೋದು, ಹೀಗೆ ತಂತ್ರಾಂಶ ಮಾಡೋರು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಬ್ಯಾಂಕಿಂಗ್ ಕ್ಷೇತ್ರದವರು ಇರ್ಬೋದು, ಅವರುಗಳು ಕನ್ನಡ ಸಾಹಿತ್ಯವನ್ನು ಬರೆಯೋದ್ರ ಮೂಲಕ ಕನ್ನಡ ಸಾಹಿತ್ಯ ಶ್ರೀಮಂತವಾಗ್ತದೆ ಅನ್ನೋ ಮಾತನ್ನು ಮೇಲಿಂದ ಮೇಲೆ ಹೇಳ್ತಾ ಇದ್ರು. ಹಾಗಾಗಿ ಅದರಲ್ಲೂ ಕೂಡ ವಿಶೇಷವಾಗಿ ನಮ್ಮ ಸಾಹಿತ್ಯ ಪರಿಷತ್ತಿನ ಬಗ್ಗೆ, ಯಾಕೆಂದರೆ ಸಾಹಿತ್ಯ ಪರಿಷತ್ತು ಅವರ ಒಡಲಿನಲ್ಲೇ ಇರೋದು. ಹಿಂದೆ ಕುವೆಂಪು ಟ್ರಸ್ಟ್ ಇದೆ, ಮುಂದೆ ನಾವಿದ್ದೇವೆ. ಈ ಕಟ್ಟಡ ಅದು ನಡೆಯುವಂಥ ಕೆಲಸ ನಡೆಯುವಂಥ ಸಂದರ್ಭದಲ್ಲಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅಳ್ಕೊಂಡು ಕಟ್ಟರಪ್ಪ, ನಿಮಗೆ ಸಾಹಿತ್ಯ ಪರಿಷತ್ಗೆ ನಿಮ್ಗೆ ಏನಾಗಬೇಕು ಹೇಳಿ ಮಾಡ್ಕೊಳ್ಳಿ ಅನ್ನೋ ಒಂದು ಭರವಸೆಯನ್ನು ಕೊಡ್ತಾ ಇದ್ರು. ಇಲ್ಲಿ ಪ್ರತಿ ಹಂತದಲ್ಲೂ ಕೂಡ ಈ ಪರಿಷತ್ತಿನ ಚಟುವಟಿಕೆಗಳನ್ನು, ಆಗುಹೋಗುಗಳನ್ನ ನೋಡ್ತಾ ಇದ್ರು. ಮತ್ತು ನಮಗೆ ಏನೆಲ್ಲ ಮಾಡಬೇಕು ಅನ್ನೋದ್ರ ಬಗ್ಗೆ ಆಗಾಗ ಕರೆದು ಸಲಹೆಗಳನ್ನು ಕೊಡ್ತಾ ಇದ್ರು. ಇಂಥ ಕಾರ್ಯಕ್ರಮಗಳಾಗಬೇಕು, ಇಂಥ ಕಾರ್ಯಕ್ರಮಗಳನ್ನು ಮಾಡಿ ಅಂತೇಳಿ. ನಾವು ಅವ್ರು ಇರೋವರೆಗೂ ಕೂಡ ಅವರ ಹೆಜ್ಜೆ ಹೆಜ್ಜೆಗೆ ನಮ್ಮ ಹೆಜ್ಜೆಯನ್ನು ಕೂಡ ಇರಿಸ್ಕೊಂಡು ಹೋದಂಥವ್ರು, ಅವರ ನೆರಳಲ್ಲೇ ನಾವೆಲ್ಲರೂ ಕೂಡ ಬೆಳೆದಂಥವ್ರು.
ನಾವು ತಪ್ಪಿಸ್ಕೊಂತಿರ್ಲಿಲ್ಲ. ಆಮೇಲೆ ಗಿರಿಗೌಡರು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಾಗ ಅನೇಕ ಕಾರ್ಯಕ್ರಮಗಳನ್ನ ರೂಪಿಸಿದ್ರು. ಆವಾಗ ನಮ್ಮನ್ನು ಸದಸ್ಯರಾಗಿ ಮಾಡಿದ್ರು. ಇಲ್ಲಿಯೂ ಸಹ ದೇಜಗೌ ಸಹ ನನ್ನನ್ನು ಅವರ ಒಂದು ಕಮಿಟಿಯಲ್ಲಿ ಸದಸ್ಯರನ್ನಾಗಿ ಮಾಡಿ ನನಗೆ ಬಹಳ ಉತ್ತೇಜನ ಕೊಟ್ಟರು. ನೀವಿನ್ ಪುಸ್ತಕ ಬರಿಬೇಕು, ನಾನು ಅದನ್ನು ಇನಾಗ್ರೇಟ್ ಮಾಡಬೇಕು ಅಂತ ಹೇಳಿದ್ರು.
ಲೌಕಿಕವಾದಂಥ ಬದುಕು ಕೊನೆಯಾದ ಮೇಲೆ ಗ್ರಂಥ ರೂಪದಲ್ಲಿ ನಾವು ಮುಂದಿನ ತಲೆಮಾರಿನವ್ರಿಗೆ ತಲುಪಬೇಕು ಅನ್ನೋ ಮಹದಾಸೆಯಿಂದ ನಾವೆಲ್ಲರೂ ಬರಿತಾ ಇರ್ತೇವೆ. ಎಲ್ಲರೂ ಕೂಡ ಅದು ಗ್ರಂಥ ರೂಪದಲ್ಲಿ ನಾವು ಉಳ್ಕೊಳ್ಬೇಕು ಅನ್ನುವ ಉತ್ಕಟವಾದಂಥ ಆಸೆ ನಮ್ಮನ್ನ ಬರೆಯೋದಕ್ಕೆ ಪ್ರೇರೇಪಣೆ ಮಾಡುತ್ತೆ. ದೇಜಗೌ ಅವರು ದೇಹತ್ಯಾಗ ಮಾಡಿದ್ರೂ ಕೂಡ ಇವತ್ತು ನಾವು ಯಾತಕ್ಕೆ ಇಲ್ಲಿ ಸೇರಿದ್ದೀವಿ, ಅವ್ರನ್ನ ನೆನಪು ಮಾಡ್ಕೋತಾ ಇದ್ದೀವಿ, ಅವರಿಗೆ ನಮ್ಮ ನಮನಗಳನ್ನ ಸಮರ್ಪಿಸ್ತಾ ಇದ್ದೀವಿ ಅಂತ ಹೇಳಿದ್ರೆ, ದೇಜಗೌ ಆಫ್ಟರ್ ಲೈಫ್ ಅನ್ನ ಬದುಕ್ತಾ ಇದ್ದಾರೆ, ಲೈಫ್ ಆಫ್ಟರ್ ಲೈಫ್ ಅಂತ. ಭೌತಿಕವಾದಂಥ ಜೀವನ ಮುಗಿದ ಮೇಲೆ ಆಮೇಲೆ ವ್ಯಕ್ತಿನ ನಾನಾ ಕಾರಣಗಳಿಗೋಸ್ಕರ ಅವ್ರು ಮಾಡಿದ ಲೋಕೋಪಕಾರಕ್ಕೋಸ್ಕರ ನೆನೆಸ್ಕೊಂಡು ನಾವು ಅವರಿಗೆ ನಮಸ್ಕಾರ ಅರ್ಪಿಸ್ತೀವಲ್ಲ, ಅದು ಆಫ್ಟರ್ ಲೈಫ್. ಆ ದೃಷ್ಟಿಯಿಂದ ದೇಜಗೌ ಅಜರಾಮರ ಅಂತ ಹೇಳ್ಬೋದು. ಎಷ್ಟೊಂದು.
ಕೊಟ್ಟಿದ್ದು ಶುಭಾರೇಖೆ ಅಂತ ಹೇಳಿ ಕೊಟ್ಟಿದ್ದೆ ಅವರಿಗೆ. ನಾಗಣ್ಣವರು ಬಂದಿದ್ರು. ಕೊಟ್ಟು ಮೂರೇ ದಿನಕ್ಕೆ ಕೆಂಪೇಗೌಡರು ಫೋನ್ ಮಾಡಿದ್ರು, ಸರ್ ನಿಮ್ಮದು ಶುಭಾರೇಖೆ ಗುರುಗಳು ರೆಡಿ ಇದೆ ಅಂತೇಳಿ. ನಾನು ಕೊಟ್ಟಿಂದ ಮರ್ತೇ ಬಿಟ್ಟಿದ್ದೀನಿ ಇನ್ನೊಂದು ಮೂರು ಮೂರೇ ದಿನ. ಅಷ್ಟರ ಮಟ್ಟಿಗೆ ಒಂದು ಶಿಸ್ತು ಅವರು ಇಷ್ಟು ಕೊಡಬೇಕು ಅಂತೇಳಿ. ಮತ್ತೆ ಕಿರಿಯರನ್ನ ಪ್ರೋತ್ಸಾಹಿಸಿದಂಥ ಗುಣ ಇದೆಯಲ್ಲ, ಅದು ಯಾರನ್ನೂ ನಾವು ಹೋಲಿಕೆ ಮಾಡಲಿಕ್ಕೆ ಆಗೋಲ್ಲ, ಅಷ್ಟು ಬೆಂಬಲಿಸ್ತಾ ಇದ್ರು. ನನಗೆ ಅದನ್ನು ಬಿಟ್ಟು ಬೇರೆ ವಿಚಾರ ಹೇಳೋದಾದ್ರೆ, ನನ್ನ ಪುಸ್ತಕ ಬಿಡುಗಡೆ ಸಂದರ್ಭದಲ್ಲಿ ಅವಾಗ ಲಾಸ್ಟ್ ಕೊನೆ ಒಂದು ಹದಿನೈದು ದಿನ, ಅವರು ನಿಧನ ಆಗೋ ಒಂದು ಹದಿನೈದು ದಿನ ಮುಂದೆ, ಅವ್ರು ಕರೆಯೋದು ಬೇಡ ಅಂತ ಲಲಿತಾ ಪ್ರಸಾದ್ ಬೇಜಾರು ಮಾಡ್ಕೊಳ್ತಾರೆ ಅಂದ್ಬಿಟ್ಟು ಕರೆಯೋಕೆ ಹೋಗಿಲ್ಲ ನಾನು. ಅದು ಯಾಕೋ ಗೊತ್ತಾಗಿ ರಾಣಿ ಭದ್ರ ಸಭಾಂಗಣಕ್ಕೆ ಮತ್ತೆ ಬಂದಿದ್ರು, ವೀಲ್ ಚೇರಲ್ಲಿ ಬಂದಿದ್ರು. ಒಂದು ಸೀಟ್ ಖಾಲಿ ಇಲ್ಲ ಇಡೀ ರಾಣಿ ಭದ್ರ ಸಭಾಂಗಣದಲ್ಲಿ, ವೇದಿಕೆ ಮುಂದೆ ಕೂಡ ಖಾಲಿ ಇಲ್ಲ, ಹಿಂದೆ ಎಲ್ಲೂ ಇರಲಿಲ್ಲ. ಕೃಷ್ಣೇಗೌಡ ಸರ್ ಅಂತವ್ರು ಕೂಡ ಸೈಡಲ್ಲಿ ಕೂತಿದ್ರು, ಕುರ್ಚಿ ಹಾಕಿ ಕೂರಿಸಿದ್ರು ಜಾಗದಲ್ಲಿ. ದೇಜಗೌ ಸರ್ ಬಂದ್ರು, ಬಂದ ತಕ್ಷಣ ಕೂರಿಸಲೇಬೇಕಿತ್ತು, ಮುಂದೆಗಡೆ ಒಂದು ಸೀಟ್ ಅರೇಂಜ್ ಮಾಡಿ ಕೂರಿಸಿದ್ರು. ರಮೇಶ್ ಕುಮಾರ್ ಎಷ್ಟು ಅವ್ರ ಬಗ್ಗೆ ಗೌರವವನ್ನು ಇಟ್ಕೊಂಡಿದ್ರು ಅಂದ್ರೆ, ಸ್ಪೀಕರ್ ಆಗಿದ್ರು ಕೆ ಆರ್ ರಮೇಶ್ ಕುಮಾರ್, ಪುಸ್ತಕ ಬಿಡುಗಡೆ ಮಾಡಿ ಮೊದಲನೇ ಪ್ರತಿಯನ್ನ ಅವರೇ ಇಳಿದು ದೇಜಗೌರು ಕೊಟ್ಟು ಬಂದರು ನನ್ನ ಒಂದು ಕೃತಿಯನ್ನ. ಬಹುಶಃ ಆ, ಈ ನಾಡಿನ ಎಲ್ಲ ಸ್ತರದ ಜನರು, ರಾಜಕಾರಣಿಗಳಿರ್ಬೋದು, ವಿಜ್ಞಾನಿ ಇರ್ಬೋದು, ಒಬ್ಬ ವೈದ್ಯ ಇರ್ಬೋದು, ಯಾರೇ ಒಬ್ಬ ವ್ಯಕ್ತಿ ಆದ್ರೂ ಕೂಡ ಕನ್ನಡದ ಬಗ್ಗೆ ದೇಜಗೌ ಇದ್ದಂಥ ಒಂದು ಬದ್ಧತೆಯನ್ನ ಯಾರೂ ಕೂಡ ಬದಲಾವಣೆ ಮಾಡೋದಕ್ಕಾಗಲ್ಲ.
ಅವ ಎಲ್ಲ ಪ್ರಕಾರಗಳಲ್ಲೂ ಕೃತಿ ರಚನೆ ಮಾಡಿದ್ದಾರೆ. ಆ ಕೃತಿಗಳನ್ನೆಲ್ಲ ನಾವು ನೋಡಿದರೆ ಅಲ್ಲಿ ಕವಿತೆ ಹಾಸುಹೊಕ್ಕಾಗಿರುವುದು ಕಂಡುಬರ್ತದೆ. ಕಡೆಗೆ ಅವರ ವಿಮರ್ಶೆ ಕೂಡ ಸೃಜನಾತ್ಮಕವಾದಂಥ ವಿಮರ್ಶೆ. ಅವರಿಗೆ ನಾವು ಹೋಲಿಸಿದಾಗ ಸ್ಥೂಲವಾಗಿ ಹೇಳುವಂಥ ಮಾತು, ದೇಜಗೌ ಮುಖ್ಯವಾಗಿ ಒಬ್ಬ ಗದ್ಯಶಿಲ್ಪಿ, ಗದ್ಯ ಸಾಮ್ರಾಟ ಅಂತ ಹೇಳಿದರೆ ತಪ್ಪಾಗಲಾರದು. ದೇಜಗೌ ಬಹಳ ಹಿಂದೆಯೇ ಒಂದು ಮಾತನ್ನು ಆಡಿದ್ದಾರೆ. ಏನು ಅಂದರೆ, ನಾನು ಮನಸ್ಸು ಮಾಡಿದರೆ ಏನು ಬೇಕಾದರೂ ಬರೆಯಬಲ್ಲೆ ಹಾಗೆ. ಮುಂದೆ ಅವರ ಕೃತಿ ರಚನೆಯನ್ನು ನಾವು ನೋಡಿದರೆ ಆ ಆತ್ಮಪ್ರತ್ಯಯವನ್ನು ಅವರು ಸಾರ್ಥಕಗೊಳಿಸಿಕೊಂಡರು ಅನ್ನುವುದು ನಮಗೆ ಕಂಡುಬರ್ತದೆ, ಬಹುಮಟ್ಟಿಗೆ ಸಾರ್ಥಕಗೊಳಿಸಿಕೊಂಡರು. ಈಗ ಈ ಮಾತು ಕೇಳದೇ ಇರೋರೇ ಇಲ್ಲ. ಏನು, ಕನ್ನಡಕ್ಕಾಗಿ ಕೈ ಎತ್ತು ನಿನ್ನ ಕೈ ಕಲ್ಪವೃಕ್ಷವಾಗುತ್ತದೆ. ಆದರೆ ಮೂಲತಃ ಈ ಮಾತು ಎಲ್ಲಿಂದ ಬರ್ತದೆ ಅದನ್ನು ಬಹಳ ಜನಕ್ಕೆ ಗೊತ್ತಿಲ್ಲ. ದೇಜಗೌ ಬಹಳ ಹಿಂದೆಯೇ ಒಂದು ಸಣ್ಣ ಪುಸ್ತಕ ಬರೆದು ಕನ್ನಡಿಗರೇ ಎಚ್ಚರಗೊಳ್ಳಿ ಹಾಗೆ ಅದಕ್ಕೆ ಕುವೆಂಪು ಮುನ್ನುಡಿ ಇದೆ. ಆ ಮುನ್ನುಡಿ ಇಷ್ಟೇ, ಮೂರೇ ಮಾತು. ಕನ್ನಡಕ್ಕಾಗಿ ಕೈ ಎತ್ತು, ನಿನ್ನ ಕೈ ಕಲ್ಪವೃಕ್ಷವಾಗುತ್ತದೆ. ಕನ್ನಡಕ್ಕಾಗಿ ಕೊರಳೆತ್ತು, ಅದೇ ಪಾಂಚಜನ್ಯ ಮುರಿಯುತ್ತದೆ. ಕನ್ನಡಕ್ಕಾಗಿ ಕಿರು ಬೆರಳೆತ್ತಿದರೂ ಸಾಕು, ಇಂದು ಅದೇ ಗೋವರ್ಧನ ಗಿರಿಧಾರಿಯಾಗುತ್ತದೆ. ಕುವೆಂಪು ಅವರು ಹೇಳಿದಂತಹ ಈ ಮಾತನ್ನು ಕನ್ನಡಕ್ಕಾಗಿ ಕೈ ಎತ್ತಿ ದೇಜಗೌ ಅವರು ಕಲ್ಪವೃಕ್ಷವಾದರು ಹಾಗೆ ಅಂತ ಅರ್ಥೈಸಬಹುದು. ದೇಜಗೌ ಸಾಹಿತ್ಯದಲ್ಲಿ ಅನೇಕ ನಿರ್ಮಿತಿಗಳನ್ನು ಮಾಡಿದರು. ಅವರ ಕೃತಿ ರಾಶಿ ಅದು ಅಪೂರ್ವವಾದದ್ದು. ಅವರೊಬ್ಬ ದೈತ್ಯ ಲೇಖಕ ಅಂತ ಹೇಳಿದರೆ ಏನು ಅತಿಶಯೋಕ್ತಿ ಅಲ್ಲ. ಆಗ ನೋಡಿದರೆ ಜಿ ಪಿ ರಾಜರತ್ನಂ ಅವರು ಕುವೆಂಪು ಅವರನ್ನು ಕುರಿತು ಕನ್ನಡ ಟೈಟಾನ್ ಅಂತ ಕರೆದಿದ್ದಾರೆ, ಕನ್ನಡ ದೈತ್ಯ. ದೇಜಗೌ ಏನು ಕಡಿಮೆ ಇಲ್ಲ, ಅವರು ಇನ್ನೊಬ್ಬ ದೈತ್ಯರೇ. ಅದರಲ್ಲೂ ಭಾಷಾಂತರ ಕ್ಷೇತ್ರದಲ್ಲಿ ದೇಜಗೌ ಹೆಸರು ಮುಂಚೂಣಿಯಲ್ಲಿ ಕಂಡುಬರ್ತದೆ. ನೋಡಿ, ಭಾಷಾಂತರ ಅನ್ನುವಂಥದ್ದು ಮಹತ್ವದ ಕಲೆ. ಇವತ್ತು ನಮಗೆ ಗೊತ್ತಾಗಿದೆ, ಇವತ್ತೆಲ್ಲ ಎಂದಿನಿಂದಲೂ ಅದು ಇದ್ದದ್ದೇ. ಅನೇಕ ಪ್ರಶಸ್ತಿಗಳಿಗೆ, ಬೂಕರ್ ಪ್ರಶಸ್ತಿ, ನೊಬೆಲ್ ಪ್ರಶಸ್ತಿ, ಇವುಗಳಿಗೆಲ್ಲ ಆಧಾರವಾಗಿರ್ತಕ್ಕದ್ದು ಈ ಭಾಷಾಂತರ ಕಲೆ ಅನ್ನೋದನ್ನು ನಾವು ನೆನಪಿಡಬೇಕು. ದೇಜಗೌ ಅವರು ಟಾಲ್ಸ್ಟಾಯ್ ಅವರ ಮೂರು ಮಹಾಕಾದಂಬರಿಗಳನ್ನು ಅನುವಾದಿಸಿದ್ದಾರೆ. ಅಷ್ಟೇ ದೊಡ್ಡ ಸಾಧನೆ. ಇಂಥ ಕೆಲಸಗಳನ್ನು ಬೇಕಾದಷ್ಟು ಮಾಡಿದ್ದಾರೆ. ಮತ್ತು ಲೌಕಿಕವಾಗಿ ಅನೇಕ ಸಂಸ್ಥೆಗಳನ್ನು ದೇಜಗೌ ಕಟ್ಟಿದರು. ಕನ್ನಡ ಅಧ್ಯಯನ ಸಂಸ್ಥೆಯ ರೂವಾರಿ ದೇಜಗೌ, ಮುಕ್ತ ವಿಶ್ವವಿದ್ಯಾನಿಲಯಕ್ಕೆ ತಳಹದಿ ಹಾಕಿದರು. ಕುವೆಂಪು ವಿಶ್ವವಿದ್ಯಾನಿಲಯಕ್ಕೆ ಬುನಾದಿ ಹಾಕಿದರು. ಒಂದು ರೀತಿಯಲ್ಲಿ ಜಾನಪದ ವಿಶ್ವವಿದ್ಯಾನಿಲಯಕ್ಕೂ ಅವರು ತಳಹದಿ ಹಾಕಿದರು. ಹೀಗೆ ಒಬ್ಬ ಮಹಾಶಿಲ್ಪಿ ದೇಜಗೌ. ಇನ್ನೊಂದು ಮಾತನ್ನು ನಾನು ಮರೆಯದೆ ಹೇಳಬೇಕು, ಮತ್ತು ವೈಯಕ್ತಿಕವಾಗಿ ಹೇಳಬೇಕಾದ ಮಾತು. ಅನೇಕರ ಬದುಕುಗಳನ್ನು ರೂಪಿಸಿದವರು ದೇಜಗೌ. ನನ್ನ ಬದುಕನ್ನು ರೂಪಿಸಿದವರು ಕೂಡ.
ಪ್ರೊಫೆಸರ್ ದೇಜಗೌ ಮತ್ತು ಶ್ರೀಮತಿ ಸಾವಿತ್ರಮ್ಮ ದೇಜಗೌ ಅವರಿಲ್ಲದೆ ಇದ್ದರೆ, ಅವರ ನೆರವಿಲ್ಲದೆ ಇದ್ದರೆ ನಾನೇನಾಗ್ತಾ ಇದ್ದೆ ಅಂತ ನಾನು ಇವತ್ತು ಪ್ರಶ್ನಿಸಿಕೊಂಡ್ರೆ ಉತ್ತರ ಏನೂ ಆಗ್ತಿರೋದಿಲ್ಲ, ಶೂನ್ಯವಾಗ್ತಾ ಇದ್ದೆ ಎಂಬುದಾಗಿ ಹೇಳಬೇಕಾಗ್ತದೆ. ಆ ರೀತಿ ನನ್ನ ಬದುಕನ್ನು ರೂಪಿಸಿದ ಮಹಾಶಯರು ದೇಜಗೌ ಮತ್ತು ಅವರ ಮಡದಿಯನ್ನು ಇವತ್ತು ಸ್ಮರಿಸಿಕೊಳ್ಳಬೇಕು.
ಸರ್, ಇದೇನೂ ಆಗಿಲ್ಲ ಅದು. ಅಲ್ಲ, ಒಂದೇ ಸೈಡಿಗೆ ಬಂದ್ಬಿಟ್ಟು ಚೆನ್ನಾಗಿ. ಸ್ವಲ್ಪ ಹಿಂದೆ ಬನ್ನಿ ಸರ್. ಸಿ ಪಿ ಸರ್ ಹಾಕಿ.
ಒಂದು ನಿಮಿಷ ಸರ್.
ಅವರನ್ನು ಕುರಿತು ಒಂದೆರಡು ಮಾತುಗಳನ್ನು ಆಡಬಯಸುತ್ತೇನೆ. ಈ ಯುಗ ಕುವೆಂಪು ಯುಗ ಅನ್ನುವುದು ನಿರ್ವಿವಾದ. ಆದರೆ ನಾವು ಇದನ್ನು ಕುವೆಂಪು ದೇಜಗೌ ಯುಗ ಎಂಬುದಾಗಿ ಗುರುತಿಸಬೇಕು, ಚರಿತ್ರೆ ಗುರುತಿಸಬೇಕು. ಒಬ್ಬರನ್ನು ಬಿಟ್ಟು ಇನ್ನೊಬ್ಬರನ್ನು ಪರಿಕಲ್ಪಿಸಿಕೊಳ್ಳುವುದೇ ಅಸಾಧ್ಯ. ಇಬ್ಬರು ಕುವೆಂಪು ಮತ್ತು ದೇಜಗೌ ನಮ್ಮ ಸಾಂಸ್ಕೃತಿಕ ನಾಯಕರು. ಕುವೆಂಪು ದೇಜಗೌ ಬಗ್ಗೆ ಕೃತಜ್ಞತೆಯಿಂದ ಆಡಿರುವಂತಹ ಒಂದು ಮಾತನ್ನು ನಾವಿಲ್ಲಿ ಸ್ಮರಿಸಬೇಕು. ಕುವೆಂಪು ಹೇಳ್ತಾರೆ, ಶ್ರೀ ಸಿದ್ದೇಶ್ವರ ಸ್ವಾಮಿಗಳು ನನ್ನ ಆಧ್ಯಾತ್ಮಿಕ ಗುರುಗಳು, ಆದರೆ ದೇಜಗೌ ನನ್ನ ಲೌಕಿಕ ಮಾರ್ಗದರ್ಶಕರು. ಅದೇನು ಸಣ್ಣ ಮಾತಲ್ಲ, ಕುವೆಂಪು ಅವರಿಗೆ ಮಾರ್ಗದರ್ಶಕರಾಗುವ.